ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಎಂಟು, ಒಂಬತ್ತು, ಹತ್ತನೇ ತರಗತಿ ಮಕ್ಕಳಿಗೆ ಉಪಯುಕ್ತವಾಗುವಂತೆ ಅಲಂಕಾರದ ಕುರಿತು ಮಾಹಿತಿಯನ್ನು ನೀಡಲಾಗಿದೆ. ಇದು ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳುವಂತಹ ಪ್ರಶ್ನೆಯಾಗಿರ್ತದೆ. ಇದು ಮೂರು ಅಂಕದ ಪ್ರಶ್ನೆ. ಬಹಳ ಸುಲಭವಾಗಿ ಅಂಕವನ್ನು ಗಳಿಸ್ಕೊಳ್ಬಹುದು. ಅಲಂಕಾರ ಅಲಂಕಾರದಲ್ಲಿ ನಿಮಗೆ ಪರೀಕ್ಷೆಯಲ್ಲಿ ಕೇಳುವಂತಹ ಸಾಧ್ಯತೆ ಇರುವಂಥದ್ದು ಉಪಮಾಲಂಕಾರ, ರೂಪಕಾಲಂಕಾರ, ದೃಷ್ಟಾಂತಲಂಕಾರ ಹೆಚ್ಚು ಕೇಳ್ತಾರೆ. ಇನ್ನು ಉತ್ಪ್ರೇಕ್ಷ ಅಲಂಕಾರ, ಅರ್ಥಾಂತರ ನ್ಯಾಸಾಲಂಕಾರ, ಶ್ಲೇಷಾಲಂಕಾರ ಅವು ಕೂಡ ಕೇಳುವ ಸಾಧ್ಯತೆ ಇದೆ. ಇಲ್ಲಿ ನಾನು ಇವತ್ತು ಉಪಮಾಲಂಕಾರ ಮತ್ತು ರೂಪಕಾಲಂಕಾರದ ಅಲಂಕಾರವನ್ನು ಇಲ್ಲಿ ನಾನು ತಿಳಿಸ್ಕೊಡ್ತೇನೆ. ಬನ್ನಿ, ಇಲ್ಲಿ ಇಲ್ಲೊಂದು ಹೇಳಿಕೆ ಇದೆ. ಇದನ್ನು ಹೇಗೆ ಕೇಳ್ತಾರೆ ಪರೀಕ್ಷೆಯಲ್ಲಿ ಅಂತಂದರೆ, ಕೆಳಗಿನ ಸಾಲುಗಳನ್ನು ಲಕ್ಷಣದೊಂದಿಗೆ ಸಮನ್ವಯಿಸಿ ಅಲಂಕಾರವನ್ನು ಹೆಸರಿಸಿ ಅಂತ ಕೊಡ್ತಾರೆ. ನೋಡಿ, ಇಲ್ಲೊಂದು ಸಾಲು ಕೊಟ್ಟಿದ್ದಾರೆ. ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಶೋಭಿಸುತ್ತಿದ್ದರು. ಒಂದು ಅಲಂಕಾರ ಅಂತಂದರೆ ಎರಡು ವಸ್ತುಗಳಿರ್ತದೆ. ಆ ಎರಡು ವಸ್ತುಗಳನ್ನು ವರ್ಣನೆ ಮಾಡುವಂಥದ್ದು. ಅವುಗಳನ್ನೇ ಉಪಮೇಯ, ಉಪಮಾನ, ಉಪಮವಾಚಕ, ಸಮಾನ ಧರ್ಮ, ಸಮನ್ವಯ ಅಂತೇಳಿ ನಾವು ವಿಂಗಡಿಸಬೇಕಾಗತ್ತೆ. ಪರೀಕ್ಷೆಯಲ್ಲಿ ಇದೇ ರೀತಿ ಬರೀಬೇಕು. ಉಪಮೇಯ ಅಂದರೆ ಕವಿ ಯಾವುದನ್ನು ವರ್ಣನೆ ಮಾಡ್ತಾ ಇದ್ದಾರೆ ಎಂಬುದನ್ನಾಗಿ ಸೂಚಿಸ್ತದೆ. ಹಾಗಾಗಿ ಇಲ್ಲಿ ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಅಂದರೆ ರಾಮ ಲಕ್ಷ್ಮಣರನ್ನು ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಉಪಮೇಯ ರಾಮ ಲಕ್ಷ್ಮಣರು. ಉಪಮಾನ ಅಂದರೆ ಯಾವ ವಸ್ತುವಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ ಅಥವಾ ವರ್ಣಿಸ್ತಾ ಇದ್ದಾರೆ ಅಂಥೇಳಿ. ಇಲ್ಲಿ ರಾಮ ಲಕ್ಷ್ಮಣರನ್ನು ಅಶ್ವಿನಿ ದೇವತೆಗಳಿಗೆ ಹೋಲಿಸ್ತಾ ಇದ್ದಾರೆ. ಹಾಗಾಗಿ ಉಪಮಾನ ಅಶ್ವಿನಿ ದೇವತೆಗಳು. ಉಪಮವಾಚಕ ಪದ ಅಂದರೆ ಎರಡು ಪದಗಳ ನಡುವೆ ಸಂಬಂಧವನ್ನು ಕಲ್ಪಿಸುವಂಥದ್ದು. ಯಾವಾಗಲೂ ಕೂಡ ಉಪಮಾನ ಪದದ ಜೊತೆಗೆ ವಾಚಕ ಪದ ಇರ್ತದೆ. ಇಲ್ಲಿ ನೋಡಿ, ಇಲ್ಲಿದೆ. ನಾವು ಅಶ್ವಿನಿ ದೇವತೆಗಳು ಅಂತ ತೆಗೆದ್ರೆ ಇಲ್ಲಿ ಉಳಿದಿರುವಂಥದ್ದು ಅಂತೆ. ಈ ಅಂತೆನ ಇಲ್ಲಿ ಬರೀಬೇಕು. ಇನ್ನು ಸಮಾನ ಧರ್ಮ ಅಂದರೆ ಎರಡೂ ವಸ್ತುಗಳಲ್ಲಿರುವಂತಹ ಸಮಾನ ಗುಣ ಅಥವಾ ಲಕ್ಷಣವನ್ನು, ಸಮಾನವಾದಂತಹ ಲಕ್ಷಣವನ್ನು ಅಥವಾ ಗುಣವನ್ನು ಇಲ್ಲಿ ಸಮಾನ ಧರ್ಮ ಅಂತ ಕರಿತೀವಿ. ಅದೇನಪ್ಪ ಅಂದರೆ ಶೋಭಿಸುವಂಥದ್ದು. ಸಹಜವಾಗಿ ಎಲ್ಲ ಕಡೆಯೂ ಕೊನೆಯಲ್ಲಿ ಬರ್ತದೆ, ಕೆಲವೊಂದು ಕಡೆ ಮೊದಲಲ್ಲೂ ಕೂಡ ಅಥವಾ ಮಧ್ಯದಲ್ಲೂ ಕೂಡ ಬರುವಂಥ ಸಾಧ್ಯತೆ ಇದೆ. ಇಲ್ಲಿ ಶೋಭಿಸುವಿಕೆ, ರಾಮ ಲಕ್ಷ್ಮಣರು ಹಾಗೂ ಅಶ್ವಿನಿ ದೇವತೆಗಳು ಇಬ್ಬರೂ ಕೂಡ ಶೋಭಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಸಮಾನ ಧರ್ಮ ಶೋಭಿಸುವಿಕೆ. ಇನ್ನು ಸಮನ್ವಯ ಹೇಗಪ್ಪ ಬರೀಬೇಕು ಅಂದರೆ ಇವೆಲ್ಲ ಇವನ್ನೇ ಸೇರಿಸ್ಕೊಂಡು ಇಲ್ಲಿ ಬರೀಬೇಕಾಗತ್ತೆ. ಅದು ಹೇಗೆ ಅಂದರೆ, ಉಪಮೇಯವಾದ ರಾಮ ಲಕ್ಷ್ಮಣರನ್ನು ಉಪಮಾನವಾದ ಅಶ್ವಿನಿ ದೇವತೆಗಳಿಗೆ ಹೋಲಿಸಲಾಗಿದೆ. ಇದು ಸಮನ್ವಯ. ಇನ್ನು ಲಕ್ಷಣ ಬರೀಬೇಕು. ಲಕ್ಷಣ ಇದು ಹೋಲಿಕೆ ಬಂದಿರೋ ಕಾರಣ ಇದು ಉಪಮಾಲಂಕಾರ. ಹಾಗಾಗಿ ಲಕ್ಷಣ ಏನಪ್ಪ ಅಂದರೆ ಎರಡು ವಸ್ತುಗಳ ನಡುವೆ ಪರಸ್ಪರ ಹೋಲಿಕೆ. ಹೀಗೆ ಎರಡು ವಸ್ತುಗಳ ನಡುವೆ ಪರಸ್ಪರ ಹೋಲಿಕೆ ಇದ್ದರೆ ಅದು ಯಾವ ಅಲಂಕಾರ ಅಂತಂದರೆ ಉಪಮಾಲಂಕಾರ. ಈ ರೀತಿ ನೀವು ಇದನ್ನು ಬಿಡಿಸಿದ್ದೇ ಆದರೆ ನಿಮಗೆ ಮೂರು ಅಂಕ ಸಿಗ್ತದೆ. ಮುಂದೆ ರೂಪಕಾಲಂಕಾರ ನೋಡೋಣ. ಮಾರಿಗೆ ಔತಣವಾಯಿತು ನಾಳಿನ ಭಾರತ ಎಂಬ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಇದರಲ್ಲಿ ಉಪಮೇಯ, ಉಪಮಾನ, ಸಮನ್ವಯ ಅಷ್ಟೇ ಬರ್ತದೆ. ವಾಚಕ ಪದ ಬರಲ್ಲ, ಸಮಾನ ಧರ್ಮ ಬರೋದಿಲ್ಲ. ಇಲ್ಲಿ ಉಪಮೇಯ ನಾಳಿನ ಭಾರತ ಯುದ್ಧ, ಉಪಮಾನ ಮಾರಿಗೆ ಔತಣ. ನಾಳೆ ನಡೆಯುವಂಥ ಭಾರತ ಯುದ್ಧ ಹಾಗೂ ಮೃತ್ಯು ದೇವತೆಗೆ ಔತಣಕೂಟ ಅಥವಾ ಭೋಜನಕೂಟ ಎರಡೂ ಒಂದೇ ಎಂದು ಹೇಳಲಾಗುವಂಥದ್ದು. ಸಮನ್ವಯ ಹೇಗೆ ಬರೀಬೇಕು ಅಂದರೆ, ಉಪಮೇಯವಾದ ನಾಳಿನ ಭಾರತ ಯುದ್ಧ ಮತ್ತು ಉಪಮಾನವಾದ ಮಾರಿಗೆ ಔತಣ ಎರಡರ ನಡುವೆ ಅಭೇದವಾಗಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ರೂಪಕಾಲಂಕಾರ. ಇಷ್ಟು ಸಮನ್ವಯ ಬರೀಬೇಕು. ಲಕ್ಷಣ ಎರಡು ವಸ್ತುಗಳ ನಡುವೆ ಅಭೇದ ಕಲ್ಪನೆ, ಇದು ಲಕ್ಷಣ. ಅಲಂಕಾರ ರೂಪಕಾಲಂಕಾರ. ಈ ರೀತಿ ಬರೆದ್ರೆ ಮೂರು ಅಂಕ ಸಿಗ್ತದೆ ರೂಪಕಾಲಂಕಾರಕ್ಕೆ. ಇನ್ನು ದೃಷ್ಟಾಂತ ಅಲಂಕಾರಕ್ಕೆ ಒಂದು ಉದಾಹರಣೆಯನ್ನು ನೋಡೋಣ.
ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬುದು. ಬಹಳ ಸುಲಭವಾಗಿ ಇದನ್ನು ಗುರುತಿಸ್ಬೋದು. ಹೆಚ್ಚಾಗಿ ಈ ದೃಷ್ಟಾಂತ ಅಲಂಕಾರಕ್ಕೆ ಗಾದೆ ಮಾತುಗಳನ್ನೇ ತೆಗೆದುಕೊಳ್ಳುವುದನ್ನು ನಾವು ಗಮನಿಸಬಹುದು. ಇದರಲ್ಲೂ ಅಷ್ಟೇ ಉಪಮೇಯ, ಉಪಮಾನ, ಸಮನ್ವಯ, ಲಕ್ಷಣ ಹಾಗೂ ಅಲಂಕಾರ ಅಷ್ಟೇ ಬರ್ತದೆ. ಉಪಮೇಯ ಉಪಮೇಯ ನೋಡಿ, ಮೊದಲ ಭಾಗವೇ ಉಪಮೇಯವಾಗಿರ್ತದೆ. ಮಾತು ಬಲ್ಲವನಿಗೆ ಜಗಳವಿಲ್ಲ. ಉಪಮಾನ, ಊಟ ಬಲ್ಲವನಿಗೆ ರೋಗವಿಲ್ಲ. ಸಮನ್ವಯ ಹೇಗೆ ಬರೀಬೇಕು ಅಂದರೆ ಇಲ್ಲಿ ಉಪಮೇಯವಾದ ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ವಾಕ್ಯವು ಉಪಮಾನವಾದ ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ವಾಕ್ಯದ ಪ್ರತಿಬಿಂಬದಂತೆ ತೋರುತ್ತಿದೆ ಅಥವಾ ಪ್ರತಿಬಿಂಬದ ಭಾವ ಇಲ್ಲಿ ಸೂಚಿಸುತ್ತಿದೆ ಅಂತ ಬರೀಬೋದು. ಲಕ್ಷಣ ಹೇಗೆ ಬರೀಬೇಕು ಅಂದರೆ, ಎರಡು ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬದಂತೆ ತೋರುವುದು, ಇದು ಲಕ್ಷಣ. ಇದರ ಅಲಂಕಾರದ ಹೆಸರು ದೃಷ್ಟಾಂತಲಂಕಾರ. ಈ ರೀತಿ ಬರೆದ್ರೆ ಮೂರು ಅಂಕ ಸಿಗ್ತದೆ. ಇದಿಷ್ಟು ದೃಷ್ಟಾಂತಲಂಕಾರ. ಈಗ ನಾವು ಉಪಮಾಲಂಕಾರ, ರೂಪಕಾಲಂಕಾರ ಹಾಗೂ ದೃಷ್ಟಾಂತಾಲಂಕಾರವನ್ನು ನಾವು ನೋಡುತ್ತೇವೆ. ಇದರಲ್ಲಿ ಏನಾದರೂ ನಿಮಗೆ ಸಂದೇಹ ಬಂದರೆ ಖಂಡಿತವಾಗೂ ನೀವು ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಆ ಸಂದೇಹವನ್ನು ನಿವಾರಣೆ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ, ಉಪಯುಕ್ತವಾದಲ್ಲಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ನಮಸ್ಕಾರ.